ಹರೇ ಕೃಷ್ಣ ಕಲಾ, ಹೇಗಿದ್ದೀರಾ?
ಹರೇ ಕೃಷ್ಣ, ಚೆನ್ನಾಗಿದ್ದೀನಿ. ನೀವ್ ಹೇಗಿದ್ದೀರಾ Vasudha?
ಸೂಪರ್. ಸೊ ಹರೇ ಕೃಷ್ಣ ಎಲ್ಲಾ ವ್ಯೂವರ್ಸ್ಗೂ. ಈ ವಿಡಿಯೋಸ್ ನೋಡ್ತಾ ಇದ್ದೀರಾ, ತುಂಬಾ ಸಂತೋಷ ಆಗುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡಿ.
ಓಕೆ, ಇವತ್ತು ನಾವು ಶುರು ಮಾಡಕ್ಕೆ ಮುಂಚೆ, ರೈಟ್, ನಾವು ಇವತ್ತು ಅಧ್ಯಾಯ 3 ಶುರು ಮಾಡಕ್ಕಿದೀವಿ, ಕರ್ಮಯೋಗ. ಅದಕ್ಕೆ ಮುಂಚೆ ಗುರುಗಳ ಪ್ರಾರ್ಥನೆ ಮಾಡೋಣ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾತಮಹಂ ವಂದೇ ಶ್ರೀ ಗುರುಂ ದೀನತಾರಣಂ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ನಮೋ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿವೇದಾಂತ ಸ್ವಾಮಿನ್ನಿತಿ ನಾಮಿನೆ. ನಮಸ್ತೆ ಸಾರಸ್ವತೆ ದೇವೆ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶಧಾರಿಣೆ. ಹರೇ ಕೃಷ್ಣ.
ಹರೇ ಕೃಷ್ಣ.
ನಾವು ಅಧ್ಯಾಯ 2ರಲ್ಲಿ ಪೂರ್ತಿ ಸಮ್ಮರಿನ ನೋಡಿದ್ವಿ. ಕೃಷ್ಣ ಎಲ್ಲ ಎಲ್ಲ ತರದ ಯೋಗ, ಸಾಂಖ್ಯ ಯೋಗದ ಬಗ್ಗೆ ಎಲ್ಲದರ ಬಗ್ಗೆ ಹೇಳ್ತಾರೆ. ಇವಾಗ ಅರ್ಜುನನಿಗೆ ನೀವು ಲಾಸ್ಟ್ ಅಲ್ಲಿ ನೀವು ಕೂಡ ಕೇಳಿದ್ರಿ ವಸುಧಾ, ನಾವಿದೆಲ್ಲ ಶುರು ಮಾಡ್ತೀವಿ, ಆಮೇಲೆ ಸಕ್ಸಸ್ಫುಲ್ ಆಗಿಲ್ಲ ಅಂದ್ರೆ ಏನಾಗುತ್ತೆ ಅಂತ. ಆ ಕ್ವಶನ್ಗೆ ಬರ್ತೀವಿ. ಅದಕ್ಕೂ ಮುಂಚೆ ಅರ್ಜುನನಿಗೆ ಇವಾಗ ಡೌಟ್ ಬರುತ್ತೆ. ಅಲ್ಲ ಕೃಷ್ಣ, ನೀನು ಬುದ್ಧಿಯೋಗ, ಕೃಷ್ಣ ಹೇಳ್ತಾರಲ್ಲ ಬುದ್ಧಿಯೋಗ ಬಗ್ಗೆ, ಅಂದ್ರೆ ಹೀಗೆ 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 ಈ ಇಂಟೆಲಿಜೆನ್ಸ್ ಜೊತೆ ಕೆಲಸ ಮಾಡಿದ್ರೆ ನಿನಗೆ ಯಾವ ಪಾಪ ಅಂಟೋದಿಲ್ಲ ಅಂತ ಹೇಳ್ತಾರಲ್ವಾ. ಸೊ ಅದಕ್ಕೆ ಅರ್ಜುನ ಕೇಳ್ತಾನೆ, ಬುದ್ಧಿಯೋಗ ಅನ್ನೋದು, ಇಂಟೆಲಿಜೆನ್ಸ್ ಅನ್ನೋದು ಅದು ತುಂಬಾ ಮುಖ್ಯ ಅಂದ್ರೆ ಮತ್ತೆ ಯಾಕೆ ನನ್ನ ಈ ಘೋರವಾದ ಈ ಒಂದು ಯುದ್ಧದಲ್ಲಿ ಪಾಲ್ಗೊಳ್ಳಕ್ ಹೇಳ್ತಾ ಇದೀಯಾ? ಯಾಕಂದ್ರೆ ಬುದ್ಧಿಯೋಗ, ನಾನು ಆ ತರ ಚಿಂತನೆ ಮಾಡ್ಕೊಂಡು ಹೋದ್ರೆ ನನಗೆ ಮೋಕ್ಷ ಸಿಕ್ಬಿಡುತ್ತೆ, ಈ ಯುದ್ಧ ಯಾಕೆ ಮಾಡ್ಬೇಕು ಅಂತ ಕೇಳ್ತಾರೆ ಅರ್ಜುನ. ಆವಾಗ ಆಮೇಲೆ ಇದು ಹೇಳ್ತಾ ಇದಾರೆ, ನನಗೆ ಒಂದು ಅರ್ಥ ಆಗ್ತಾ ಇಲ್ಲ, ನೀನು ಎರಡೂನು ಸೇಮ್ ಅಂತಿದ್ಯಾ, ಬಟ್ ನನಗೆ ಏನು ಬೆನಿಫಿಷಿಯಲ್, ನನಗೆ ಯಾವ್ದು ಒಳ್ಳೇದು ಅಂತ ಹೇಳು ಕೃಷ್ಣ ಅಂತ ಹೇಳ್ತಾರೆ. ಅದಕ್ಕೆ ಭಗವಂತ ಕೃಷ್ಣ ಹೇಳ್ತಾರೆ ಏನು ಅಂತ, ಅರ್ಜುನ, ಎರಡು ತರದ ಜನ ಇದ್ದಾರೆ. ಒಬ್ಬರು ಈ ತರ ಫಿಲಾಸಫಿ, ಆ ಸ್ಪೆಕ್ಯುಲೇಷನ್, ಆ ಒಂದು ಥಿಂಕಿಂಗ್, ಆ ಒಂದು ದಾರಿಯಲ್ಲಿ ಹೋಗ್ತಾರೆ. ಇನ್ನೊಬ್ರು ಭಕ್ತಿ ಯೋಗ, ಅಂದ್ರೆ ಭಕ್ತಿಯ ಕೆಲಸದಲ್ಲಿ, ಡಿವೋಷನಲ್ ವರ್ಕ್ ಅಲ್ಲಿ ಹೋಗ್ತಾರೆ. ಅಂದ್ರೆ ಬರೀ ಕೆಲಸವನ್ನು ನಿಲ್ಲಿಸಿಬಿಟ್ರೆ ಮಾತ್ರ ಅದರ ರಿಯಾಕ್ಷನ್ ನಿಂತು ಹೋಗೋದಿಲ್ಲ.
ಅಂದ್ರೆ ಎಷ್ಟೊಂದ್ ಜನ ತಮ್ಮ ತಮ್ಮ ಗುಣಗಳ ಪ್ರಕಾರ, ತಮ್ಮ ಗುಣಗಳ ಅಂದ್ರೆ ಅವ್ರಿಗೆ ಅವರ ನೇಚರ್ ಪ್ರಕಾರ ಹೆಲ್ಪ್ಲೆಸ್ ಆಗಿ, ಯಾರೋ ಅವರ ನೇಚರ್ ಪ್ರಕಾರ ಕಂಟ್ರೋಲ್ ಇಲ್ಲದೆ ಎಷ್ಟೊಂದ್ ಜನ ಕೆಲಸ ಮಾಡ್ತಾ ಹೋಗ್ತಿದ್ದಾರೆ. ಅವ್ರ ಕೈಯಲ್ಲಿ ಅದನ್ನ ನಿಲ್ಸಕ್ಕೆ ಆಗೋದಿಲ್ಲ. ಆದ್ರೆ ಕೆಲವೊಬ್ರು ತಮ್ಮ ಈ ಇಂದ್ರಿಯಗಳನ್ನ ಚೆನ್ನಾಗಿ ಕಂಟ್ರೋಲ್ ಮಾಡ್ತಾರೆ. ಅಂದ್ರೆ ಲಾಸ್ಟ್ ಅಧ್ಯಾಯ 2ರಲ್ಲಿ ನಾವು ನೋಡಿದ್ವಿ, ಹೇಗೆ ಒಂದು ಟಾರ್ಟಾಯ್ಸ್ ತನ್ನ ತನ್ನ ಕೈ ಕಾಲುಗಳ ಒಳಗಡೆ ತಗೊಳುತ್ತೋ ಆ ತರ ನಾವು ನಮ್ಮ ಇಂದ್ರಿಯಗಳನ್ನ ಒಳಗಡೆ ತಗೋಬೇಕು ಅರ್ಜುನ ಅಂತ ಕೃಷ್ಣ ಹೇಳಿರ್ತಾರಲ್ವಾ. ಆ ತರ ಸ್ವಲ್ಪ ಜನ ಆ ಇಂದ್ರಿಯಗಳನ್ನ ಕಂಟ್ರೋಲ್ ಮಾಡಿ ಇರ್ತಾರೆ. ಆದ್ರೆ ಅವರ ಮನಸ್ಸು ಆ ಇಂದ್ರಿಯ ವಸ್ತುಗಳ ಬಗ್ಗೆ ಅದ್ರ ಮೇಲೇನೇ ಇರುತ್ತೆ. ಅಂಥವನು ಬರೀ ಸುಳ್ಳು, ಬರೀ ಏನು ಪ್ರಿಟೆಂಡ್ ಮಾಡ್ತಾನೆ, ಬರೀ ಆಕ್ಟಿಂಗ್ ಮಾಡ್ತಾ ಇದ್ದಾನೆ. ಆದ್ರೆ ಯಾರು ತಮ್ಮ ಇಂದ್ರಿಯಗಳನ್ನ ಭಕ್ತಿಯ ಕೆಲಸದಲ್ಲಿ ತೊಡಗಿಸಿ ಅದರಲ್ಲೂ ನನಗೇನು ಬೇಡ, ಅಟ್ಯಾಚ್ಮೆಂಟ್ ಇಲ್ಲದೆ ಮಾಡ್ತಾರೋ ಆ ಕೆಲಸವನ್ನು ಕೂಡ, ಅಂಥವನು ನಿಜವಾಗ್ಲೂ ಉತ್ತಮವಾದವನು. ಆದ್ರಿಂದ ಅರ್ಜುನ, ನಿನ್ನ ಕೆಲಸವನ್ನ, ನೀನು ಕೊಟ್ಟಿರೋ ಕೆಲಸವನ್ನ ನೀನು ಮಾಡು. ಯಾಕೆ ಅಂದ್ರೆ ಕೆಲಸ ಮಾಡದಿರೋದಕ್ಕಿಂತ ಕೆಲಸ ಮಾಡೋದು ಒಳ್ಳೇದು. ಯಾಕೆ ಅಂದ್ರೆ ಒಬ್ಬ ಮನುಷ್ಯ ತನ್ನ ಶರೀರವನ್ನು ಕೂಡ ಒಂದು ಕೆಲಸ ಮಾಡದೆ ಮೇಂಟೈನ್ ಮಾಡಕ್ ಸಾಧ್ಯ ಇಲ್ಲ. ಆದ್ರಿಂದ ಕೆಲಸ ಮಾಡದೇ ಇರೋದಕ್ಕಿಂತ ಕೆಲಸ ಮಾಡೋದು ಒಳ್ಳೇದು. ಅದು ಏನಂದ್ರೆ ಫಸ್ಟ್ ನಮ್ಮ ಈ ಶ್ಲೋಕ ಫಸ್ಟ್ 9 ಶ್ಲೋಕಗಳು ಆಫ್ ಚಾಪ್ಟರ್ 3 ಏನು ಅಕ್ರಾನಿಮ್ ಅಂದ್ರೆ ತ್ಯಾಗ, ಟಿ. ಈ ಚಾಪ್ಟರ್ 3ಗೆ TREE ಅಂತ, ಟ್ರೀ ಅಂತ.
ತ್ರೀನಾ ತ್ರೀನಾ?
ಟ್ರೀ, ಟ್ರೀ, ಮರ.
Tree. ಓಕೆ.
ಮರ.
TR.
TREE.
Okay.
ಅದರಲ್ಲಿ ಟಿ ಅಂದ್ರೆ ತ್ಯಾಗ, ತ್ಯಾಗ ಅಂದ್ರೆ ರಿನನ್ಸಿಯೇಷನ್. ಅಂದ್ರೆ ಏನು ಇದರಲ್ಲಿ ಕೃಷ್ಣ ಹೇಳ್ತಾ ಇರೋದು, ಅರ್ಜುನ ಏನ್ ಅನ್ಕೋತಾ ಇದ್ದಾನೆ, ಈ ಯುದ್ಧನೆಲ್ಲ ಬಿಟ್ಟು ಬಿಟ್ಟು ಹೋಗ್ಬಿಟ್ರೆ ಅವನು ಮಾಡ್ತಾ ಇರೋದು ತ್ಯಾಗ ಅನ್ಕೋತಾ ಇದ್ದಾನೆ. ಆದ್ರೆ ಕೃಷ್ಣ ಅಲ್ಲಿ ಹೇಳ್ತಾರೆ, ತ್ಯಾಗ ಅಂದ್ರೆ ಅದಲ್ಲ. ಎಷ್ಟೋ ಜನ ಮಾಡ್ಬೇಕಾದ ಕೆಲಸವನ್ನ ಮಾಡದೆ ಬಿಟ್ಟು ಬಿಟ್ರೆ ಅವರು ತ್ಯಾಗಿಗಳು ಅಂತ ಅನ್ಕೋತಾರೆ. ಅದು ಅಲ್ಲ ತ್ಯಾಗ. ಅಂದ್ರೆ ಕೆಲಸ ಬಿಟ್ಬಿಡೋದಲ್ಲ, ಆ ವಿಷಯದ ಬಗ್ಗೆ ಆ ವ್ಯಾಮೋಹನ ಬಿಡೋದು, ಅದು ಇಂಪಾರ್ಟೆಂಟು, ಅದು ತ್ಯಾಗ. ಅದು ಹೇಗೆ ಬಿಡಕ್ಕಾಗತ್ತೆ ಅಂದ್ರೆ, ನಾನು ಯಾವುದಕ್ಕೂ ಕಂಟ್ರೋಲರ್ ಅಲ್ಲ, ನಾನು ಮೇಂಟೈನರ್ ಅಲ್ಲ, ನಾನು ರಿಸಲ್ಟ್ ಗಿವರ್ ಅಲ್ಲ.
ಈ ತರ ಒಂದು ಜ್ಞಾನವನ್ನ ಇಟ್ಟುಕೊಂಡು ಮಾಡೋದು ಅದು ತ್ಯಾಗ. ಎಷ್ಟೋ ಜನ ಏನ್ ಮಾಡ್ತಾರೆ, ಅರ್ಲಿ ಲೈಫಲ್ಲೇನೆ ಸನ್ಯಾಸ ತಗೊಂಡು ಹೋಗ್ಬಿಡ್ತಾರೆ. ಹೋಗ್ಲಿ, ಬಟ್ ನಾವು ಅದು ಎಷ್ಟೋ ಜನ ಅಲ್ಲಿ ಅರ್ಲಿ ಲೈಫಲ್ಲಿ ಸನ್ಯಾಸ ತಗೊಂಡು ಹೋಗೋದು ತಪ್ಪಂತ ಹೇಳ್ತಾ ಇಲ್ಲ. ಬಟ್ ಕೃಷ್ಣ ಏನ್ ಹೇಳ್ತಿದಾರಲ್ಲಿ, ಅವರು ಹೊರಗಡೆ ಇರೋ ಕೆಲಸಗಳನ್ನ, ಆ ಜವಾಬ್ದಾರಿಗಳನ್ನ ಬಿಟ್ರ ಅನ್ನೋದಲ್ಲ ಇಂಪಾರ್ಟೆಂಟು. ಅವ್ರ ಮನಸ್ಸೊಳಗೆ ಇಂದ್ರಿಯ ವಸ್ತುಗಳ ಬಗ್ಗೆ ಆ ಅಟ್ಯಾಚ್ಮೆಂಟ್ ಇಲ್ಲದೆ ಇದೆಯಾ, ಅದು ಇಂಪಾರ್ಟೆಂಟ್. ಅದರ ಬೇಸಿಸ್ ಮೇಲೇನೆ ಅವರು ತ್ಯಾಗ ಮಾಡ್ತಿದಾರ ಇಲ್ವಾ ಅಂತ ಗೊತ್ತಾಗತ್ತೆ. ಅವರು ಬೇರೆ ಜನರನ್ನೆಲ್ಲ ಫೂಲ್ ಮಾಡ್ಬೋದು, ಬಟ್ ಅವ್ರ ಮನಸ್ಸಿನೊಳಗೆ ಇರೋ ಪರಮಾತ್ಮನನ್ನ ಮತ್ತೆ ಅವರನ್ನ ಅವ್ರು ಫೂಲ್ ಮಾಡಕ್ ಆಗೋದಿಲ್ಲ ಅಲ್ವಾ? ಸೊ ಮತ್ತೆ ಎಷ್ಟೊಂದು ಜನ ಹೇಳ್ತಾರೆ, ಏನು ಈ ಹಣ, ಕಾಸು, ಆಸ್ತಿ, ಅಂತಸ್ತು, ಜನ, ಈ ಯಶಸ್ಸು ಇದೆಲ್ಲ ಒಂದು ಕಡೆ, ಮತ್ತೆ ನಮ್ಮ ಸ್ಪಿರಿಚುವಾಲಿಟಿ ಗೋಲ್ಸು ಇದೆಲ್ಲ ಒಂದು ಕಡೆ ಅಲ್ವಾ? ಅದ್ ಹೆಂಗೆ ಎರಡು ಹೆಂಗೆ ಸೇರ್ಕೊಂಡು ಬದುಕಕ್ ಸೇರ್ಕೊಂಡಿರಕ್ ಸಾಧ್ಯ ಅಂತ. ಅದಕ್ಕೆ ಕೃಷ್ಣ ಹೇಳ್ತಾ ಇದ್ದಾರೆ, ಇದು ಯಾರು ತಮ್ಮ ಈ ಎಲ್ಲ ವಿಷಯಗಳನ್ನ, ಹಣ ಆಗ್ಲಿ, ಆಸ್ತಿ ಆಗ್ಲಿ, ಜನ ಇರ್ಲಿ, ಆ ಯಶಸ್ಸಾಗ್ಲಿ, ಎಲ್ಲದನ್ನೂ ಭಕ್ತಿ ಸೇವೆಯಲ್ಲಿ ತೊಡಗಿಸ್ತಾರೋ ಅಂಥವರೇ ಉತ್ತಮ ಅಂತ ಕೃಷ್ಣ ಕ್ಲಿಯರ್ ಆಗಿ ಹೇಳ್ತಾ ಇದ್ದಾರೆ. ಏನು, ಅವ್ರು ಮಾಡೋ ಒಂದು ಪ್ರತಿಯೊಂದು ಕೆಲಸವನ್ನು, ಕೆಲಸ ಆಗ್ಲಿ, ಹಣ ಆಗ್ಲಿ, ಏನು ಯಶಸ್ಸಾಗ್ಲಿ, ಈವನ್ ನಾಲೆಜ್ ಆಗ್ಲಿ, ಅವ್ರು ಪಡೆದಿರೋ ನಾಲೆಜ್ ಆಗ್ಲಿ, ಎಲ್ಲದನ್ನು, ಎಲ್ಲದ ಅಲ್ಟಿಮೇಟ್ ಎಂಜಾಯರು, ಅಲ್ಟಿಮೇಟ್ ಕಂಟ್ರೋಲರು ಭಗವಂತ ಅಂತ ತಿಳ್ಕೊತಾನೋ ಅವನೇ ತ್ಯಾಗಿ.
ಓಕೆ ಓಕೆ, ಇಲ್ಲಿ ಇನ್ನೊಂದು ಕ್ವಶನ್. ನೀವು ಹೇಳಿದ್ರಿ ಯಾರು ಮನಸ್ಸಿನಿಂದನೂ ಬಿಟ್ರೆ, ಅಂದ್ರೆ ಒಬ್ಬ ವ್ಯಕ್ತಿಗೆ ಅವರ ತಂದೆ ತಾಯಿ ಅಥವಾ ಹೆಂಡತಿ ಮಕ್ಕಳ ಜವಾಬ್ದಾರಿ ಇರುತ್ತೆ ಅಂತವ್ರ ನಾನೆಲ್ಲ ಬಿಟ್ಬಿಟ್ಟು ಸನ್ಯಾಸತ್ವ ಅಥವಾ ಭಕ್ತಿ ಯೋಗದಲ್ಲಿ ಇನ್ವಾಲ್ವ್ ಆಗ್ಬೋದು. ಅವರು ಮನಸ್ಸಿನಿಂದನೂ ಬಿಟ್ಬಿಡ್ಬೋದು, ಆ ವ್ಯಾಮೋಹನೂ ಬಿಟ್ಬಿಡ್ಬೋದು. ಅವಾಗ ಅವರು ತ್ಯಾಗಿನ?
ಹೌದು, ವ್ಯಾಮೋಹ ಬಿಡೋದು ಅಂದ್ರೆ ಏನು, ಆ ಡ್ಯೂಟಿಗಳನ್ನ ಮಾಡದೇ ಇರೋದಲ್ಲ. ಕೃಷ್ಣ ಇಲ್ಲಿ ಏನ್ ಹೇಳ್ತಾ ಇದಾರೆ?
ಇವಾಗ ಅವರು ಆ ಡ್ಯೂಟಿನೂ ಮಾಡ್ತಾ ಇಲ್ಲ ಅಲ್ಲ.
ಕೃಷ್ಣ ಇಲ್ಲಿ ಏನ್ ಹೇಳ್ತಾ ಇದಾರೆ, action is better than inaction. ಕೆಲ್ಸ ಬಿಟ್ಬಿಟ್ಟು ಹೋಗೋದಲ್ಲ, ಆದ್ರೆ ಆ ಫ್ಯಾಮಿಲಿಯಲ್ಲೇ ಇದ್ದುಕೊಂಡು, ಇವಾಗ ಏನ್ ಹೇಳಿದೆ ನಾನು, ಭಗವಂತಾನೇ ಕಂಟ್ರೋಲರು, ಭಗವಂತಾನೇ ಎಂಜಾಯರು ಅಂತ ತಿಳ್ಕೊಂಡು ಬದುಕ್ಬೇಕು. ಅಂದ್ರೆ ಹೇಗೆ, ಇವಾಗ ನನ್ನ ಹೆಂಡತಿ ಇದ್ದಾಳೆ, ಅವಳು ಏನೇನೋ ಕೇಳ್ತಾ ಇದ್ದಾಳೆ, ಆದ್ರೆ ಅವಳಿಗೆ ಬೇಕಾದ್ದನ್ನು ಮಾಡೋದು ನಾನು ಗಂಡನಾಗಿ ನಾನು ಮಾಡ್ತೀನಿ, ಓಕೆ, ಡ್ಯೂಟಿಯಾಗಿ ಮಾಡ್ತೀನಿ. ಬಟ್ ಅವಳು ಇನ್ನೊಬ್ಬ individual soul, she belongs to God.
ಯಾಕೆಂದ್ರೆ God is ultimate controller, God is ultimate enjoyer. ನಾವೆಲ್ಲ ಇಲ್ಲಿ ನಾಟಕ ಮಾಡ್ತಾ ಇದೀವಿ, ನಾವೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ರೋಲ್ಸ್ ಮಾಡ್ತಾ ಇದೀವಿ. ಈ ನಾಟಕನ ಎಂಜಾಯ್ ಮಾಡ್ತಿರೋದು ಭಗವಂತ. ಇದು ನಾವು ಪ್ಲೇ ಮಾಡ್ತಿರೋ ರೋಲ್ ಮಾತ್ರನೇ ಅಂತ ಆ ಥರ ಒಂದು ಡಿಟ್ಯಾಚ್ಮೆಂಟ್. ಇವಾಗ ಒಬ್ಬ ಆರ್ಟಿಸ್ಟ್ ಡ್ರಾಮಾ ಮಾಡ್ತಾ ಇದ್ದಾನೆ ಅಂದ್ರೆ ಅವನು ಫುಲ್ ಇನ್ವಾಲ್ವ್ ಆಗಿ ಎಮೋಷನ್ಸ್ ಜೊತೆ ಮಾಡ್ತಾ ಇರ್ತಾನೆ. ಬಟ್ ಬಿಹೈಂಡ್ ಒಂದು ನಾಲೆಜ್ ಇರುತ್ತೆ, ಏನು ಇದು ಮುಗಿಯುತ್ತೆ, ಇದು ಬರೀ ರೋಲು, ಇದು ನನ್ನ ಆಕ್ಚುಯಲ್ ಪೊಸಿಷನ್ ಅಲ್ಲ ಇದು ಅಂತ ಹಿಂದ್ಗಡೆ ಅವ್ನಿಗೆ ಗೊತ್ತಿರುತ್ತೆ. ಅದೇ ತರ ನಾನು ಕೂಡ ನಾನು ಸ್ಪಿರಿಟ್ ಸೋಲು, ನಾನು I have a relationship with God. ಅದನ್ನ ಜ್ಞಾಪಕ ಇಟ್ಟುಕೊಂಡು ನನ್ನ ರೋಲ್ನ ನಾನು ಪ್ಲೇ ಮಾಡ್ತಾ ಇರ್ಬೇಕು. ಅಂದ್ರೆ ನನ್ನ ಡ್ಯೂಟಿಗಳನ್ನೆಲ್ಲ ಮಾಡ್ತಾ ಇರ್ತೀನಿ, ಆದ್ರೆ ಅದರ ಅಟ್ಯಾಚ್ಮೆಂಟ್, ಅದರ ಆಪೋಸಿಟ್ ಅವರ, ಓ ಇವಾಗ ನಾನು ಎಲ್ಲ ಮಾಡಿದೆ ನನ್ನ ಹೆಂಡತಿಗೆ, ನನ್ನ ಹೆಂಡತಿ ನನ್ಗೆ ಪೂರ್ತಿ ಸ್ವಂತ ಅವಳು, ಅವಳು ನನ್ ಹೇಳ್ದಂಗೆ ಕೇಳಬೇಕು, ಇದು ನಂದು ಅಂತ ಹೇಳ್ತಾರಲ್ಲ, ಆ ಮಮಕಾರ ಇದೆಯಲ್ಲ, ಅದನ್ನ ಬಿಡೋದೇ ತ್ಯಾಗ.
ಇಲ್ಲಿ ಒಂದು ಸ್ವಲ್ಪ ಕನ್ಫ್ಯೂಷನ್ ಆಯ್ತು ನನಗೆ.
ಹೇಳಿ.
ಓಕೆ, ಇಲ್ಲಿ ನೀವು ತ್ಯಾಗ ಅಂದಾಗ ಒಂದು ಎಕ್ಸಾಂಪಲ್ ಕೊಟ್ರೆ ಸನ್ಯಾಸತ್ವ ತಗೊಳ್ಳೋದು ಅಂತ. ನನ್ನ ಕ್ವಶನ್, ಅವರು ಸನ್ಯಾಸತ್ವ ತಗೊಂತಾರೆ, ಓಕೆ, ಅವಾಗ ಅವರು ಅವರ ಡ್ಯೂಟೀಸ್ ಕೂಡ ಬಿಟ್ಬಿಡ್ತಾರೆ, ಕರೆಕ್ಟ್?
ಹೌದು.
ಡ್ಯೂಟೀಸು ಬಿಟ್ಬಿಡ್ತಾರೆ, ಆ ಫ್ಯಾಮಿಲಿ ಮೇಲಿರುವಂತ ವ್ಯಾಮೋಹನು ಕೂಡ ಕಂಪ್ಲೀಟ್ ಆಗಿ ಬಿಟ್ಬಿಡ್ಬೋದು.
ಡ್ಯೂಟೀಸ್ ಬಿಟ್ಬಿಡ್ತಾರೆ, ಡ್ಯೂಟೀಸ್ ಬಿಟ್ಬಿಡ್ತಾರೆ. ಬಟ್ ಮನಸ್ಸಿನೊಳಗೆ ಆ ಇನ್ನೂ ಆ ಆ ಒಂದು ದಾಂಪತ್ಯದ ಒಂದು ರಿಲೇಶನ್ಶಿಪ್ ಇದೆ, ಅದನ್ನು ಅದನ್ನ ಬಿಡ್ಲಿಲ್ಲ ಅಂದ್ರೆ ಯೂಸ್ ಇಲ್ಲ.
ಅದನ್ನು ಬಿಟ್ಬಿಡ್ತಾರೆ ಅಂತ ಇಟ್ಕೊಳ್ಳಿ.
ಬಟ್ ಅದನ್ನು ಬಿಟ್ರು, ಅದನ್ನು ಬಿಟ್ರು.
ಅದನ್ನು ಬಿಟ್ಬಿಡ್ತಾರೆ. ಸೊ ಅವಾಗ ಒಳ್ಳೇದ.
ಅಂದ್ರೆ ಅದ್ರ ಬಗ್ಗೆನು ಕೃಷ್ಣ ಇನ್ನು ನೆಕ್ಸ್ಟ್ ಹೇಳ್ತಾರೆ ಏನು ಒಳ್ಳೇದಂದ್ರೆ, ಮತ್ತೆ ಅದು ಅವರು ಎಷ್ಟು ಎವಾಲ್ವ್ ಆಗಿದ್ದಾರೆ, ಆ ಎರಡನ್ನೂ ಬಿಟ್ರೆ ಅವರು ತ್ಯಾಗಿಗಳೇ. ಅಂದ್ರೆ ಆಕ್ಚುಲ್ ಡ್ಯೂಟೀಸ್ ನಾನು ಬಿಟ್ಟು ಅವ್ರ ಮನಸ್ಸಿನೊಳಗೆ ಕೂಡ ಆ ತರ ಒಂದು ಅಟ್ಯಾಚ್ಮೆಂಟೇ ಇಲ್ಲ ಅವ್ರಿಗೆ.
ಓಕೆ,
ಆ ತರ ಬಿಟ್ರೆ ಅದು ನಿಜವಾದ ಒಂದು ಸನ್ಯಾಸ.
ಅಂದ್ರೆ ಹೆಂಡತಿ ಮಕ್ಳು ಏನಾದ್ರೂ ಆಗ್ಲಿ ಬಿಟ್ಬಿಟ್ಟು ಹೋಗ್ಬೋದು ಅಂತ ಅರ್ಥ.
ಏನಾದ್ರೂ ಆಗ್ಲಿ ಅದು ಬಿಟ್ಟು ಬಿಟ್ಟು ಹೋಗೋದು ಮತ್ತೆ ಅದು ತಪ್ಪು, ಮತ್ತೆ ಅದು ತಪ್ಪು. ಯಾರು ಸನ್ಯಾಸ ತಗೊಂಡ್ರು ಒಂದು ಮಗನಾಗಿದ್ರು, ಬರೀ ಮದುವೆ ಆಗಿಲ್ಲ, ಮಗನಾಗಿದ್ರು, ಅವ್ರ ಅಮ್ಮನ್ಗೆ ಎಲ್ಲ ಏನೇನ್ ಮಾಡ್ಬೇಕೋ ಅವ್ರ ಅಮ್ಮನ ಸಮ್ಮತಿ ಅದೆಲ್ಲ ಬೇಕು. ಅದೇ ನಾನು ಫುಲ್ ಮನಸ್ಸಿಂದ ವಿರಕ್ತಿ ಆಗ್ಬಿಟ್ಟೆ, ಆದ್ರೆ ನಾನು ಅದೇ ದಾಂಪತ್ಯದಲ್ಲಿ ಇದ್ದೀನಿ ಅನ್ನೋವಾಗ ಆ ರಿಲೇಶನ್ಶಿಪ್ ಅವ್ರಿಗೂ ಕಷ್ಟ ಅಲ್ಲ.
ಅದು ಮಾಡೋ ಹಾಗಿಲ್ಲ, ಮಾಡೋ ಹಾಗಿಲ್ಲ.
ಓಕೆ.
ಹಾಗೆ ಚೈತನ್ಯ ಮಹಾಪ್ರಭು ಅವರೆಲ್ಲ ಸನ್ಯಾಸ ಯಂಗ್ ಏಜಲ್ಲೇ ತಗೊಂಡ್ರು. ಬಟ್ ಅವರ ಅಮ್ಮನ ಪರ್ಮಿಷನ್, ಅಮ್ಮನ ಒಂದು ಒಪ್ಪಿಗೆ, ಹೆಂಡತಿಯ ಒಪ್ಪಿಗೆ ಅವೆಲ್ಲ ಇದ್ದುಕೊಂಡು ಮಾಡ್ಕೊಂಡ್ರು. ಅವ್ರ ಮನಸ್ಸಿನೊಳಗೂ ಬರೀ ಕೃಷ್ಣನನ್ನೇ ನೆನ್ಸ್ಕೋತಾ ಇದ್ರು ಚೈತನ್ಯ ಮಹಾಪ್ರಭು. ಅವ್ರ ಕಲ್ಲಿ ದಾಂಪತ್ಯ ಜೀವನ ಮಾಡಕ್ಕಾಗೋದ್ ಆಗ್ಲಿಲ್ಲ, ಆಗೋದಿಲ್ಲ ಅನ್ನೋವಾಗ ಹೆಂಡತಿಗೂನು ಏನು he made arrangements. ಆಮೇಲೆ ಅಮ್ಮನಿಂದ ತುಂಬಾ ದೂರ ಹೋದ್ರೆ ಆ ಅಮ್ಮನಿಗೆ ಒಂದು ಓಕೆ ನೀನ್ ಸನ್ಯಾಸ ತಗೋ, ಆದ್ರೆ ನನಗೆ ನೀನ್ ಹೇಗಿದ್ಯಾ ಅಂತ ನನಗೂ ಇನ್ಫಾರ್ಮೇಶನ್ ಬರ್ತಾ ಇರ್ಬೇಕು, ಅದು ನನಗೆ ತುಂಬಾ ಮುಖ್ಯ ಅಂತ ಅವ್ರ ಅಮ್ಮ ಹೇಳಿದ್ರು. ಅದಕ್ಕೋಸ್ಕರ ಅವರು ಅವರ ಒಂದು ಏನ್ ಹೇಳ್ತೀವಿ, ಅವ್ರ ಅಮ್ಮನ ಊರ ಹತ್ತಿರದಲ್ಲೇ ಜಗನ್ನಾಥಪುರಿಯಲ್ಲಿ ಅಲ್ಲೇ ಇದ್ರು. ಯಾಕೆ? ಅಲ್ಲಿ ತುಂಬಾ ಜನ ಪಿಲಿಗ್ರಿಮೇಜ್ ಬಂದು ಬಂದು ಹೋಗೋರು. ಸೊ ಇವ್ರು ಹೇಗಿದ್ದಾರೆ ಅನ್ನೋ ನ್ಯೂಸು ಅವ್ರ ಅಮ್ಮನಿಗೆ ತಲುಪ್ತಿತ್ತು. ನನಗೆ ನೀನ್ ಚೆನ್ನಾಗಿದ್ಯಾ ಅನ್ನೋ ನ್ಯೂಸ್ ನನಗೆ ತಲುಪ್ಬೇಕಪ್ಪ, ನನಗದು ಬೇಕು ಅಂದಾಗ ಅದಕ್ಕೂ ಅರೇಂಜ್ಮೆಂಟ್ ಮಾಡಿದ್ರು. ಆ ಥರ ಮಾಡ್ಬೇಕು.
ಅಂದ್ರೆ ಡ್ಯೂಟೀಸ್ನು ಕೂಡ ನಿಭಾಯಿಸ್ಬೇಕಾಗತ್ತೆ.
ಆಮೇಲೆ ಅದೇ ಇನ್ನೊಂದು ತರದೇನು ಅಂದ್ರೆ, ಸಂಸಾರದೊಳಗೆ ಇದ್ದುಕೊಂಡು ಹೆಂಡತಿ ಮಕ್ಕಳಿಗೆ ತಂದೆ ತಾಯಿ ಎಲ್ಲ ಮಾಡ್ಕೊಂಡು ಇವರೆಲ್ಲ ಕೂಡ ಎಲ್ಲರೂ ಜೀವಾತ್ಮಗಳು. ಭಗವಂತನ, he is the owner of all these ಜೀವಾತ್ಮಾಸ್. ನಾನಲ್ಲ ಓನರ್ ಇವ್ರಿಗೆಲ್ಲ, ನಾನಲ್ಲ ಕಂಟ್ರೋಲರ್, ನಾನಲ್ಲ ಎಂಜಾಯರ್ ಅಂತ ತಿಳ್ಕೊಂಡು ಮಾಡೋದು ಅದು ತ್ಯಾಗ ಅಂದ್ರೆ. ಅದಕ್ಕೆ ಅರ್ಜುನ, ನೀನು ಇವಾಗ ನಿಂದೇನು ಡ್ಯೂಟಿ ಇದೆಯೋ ಅದನ್ನ ಮಾಡು. ಎಲ್ಲ ನಿನ್ ಇದನ್ನೆಲ್ಲ ಬಿಟ್ಬಿಟ್ಟು ಹೋಗ್ಬಿಟ್ರೆ ತ್ಯಾಗ ಅಲ್ಲ, ಬಿಟ್ಬಿಟ್ಟು ಹೋಗ್ಬಿಟ್ರೆ ಮಾತ್ರ ನಿನಗೆ ಈ ಕ್ಷತ್ರಿಯ ಅನ್ನೋ ಆ ಗುಣ ನೀನ್ ಹೊಟ್ಟೋಗುತ್ತಾ ಇರುತ್ತೆ ಅಲ್ವಾ, ಅದ್ರ ಮೇಲೆ ಥಾಟ್ ಇರುತ್ತಲ್ವಾ ನಿನಗೆ, ಮತ್ತೆ ಏನು ನಿನ್ ಏನ್ ಮಾಡಿರೋದು ತ್ಯಾಗ ಅಂತ ಕೃಷ್ಣ ತ್ಯಾಗದ ಬಗ್ಗೆ ಹೇಳ್ತಾರೆ. ಓಕೆ, ಆಮೇಲೆ ಈ ಒಂದು ಚಾಪ್ಟರ್ಲಿ ಇಂಪಾರ್ಟೆಂಟ್ ಆದ ಶ್ಲೋಕ ಏನು, ಇದ್ರಲ್ಲಿ ಏನ್ ಹೇಳ್ತಾ ಇದಾರೆ ಕೃಷ್ಣ, ಯಾವುದೇ ಒಂದು ಕೆಲಸವನ್ನ ವಿಷ್ಣುವಿಗೆ ಯಜ್ಞದಲ್ಲಿ ಅರ್ಪಣೆ ಮಾಡೋ ತರ ಮಾಡಿದ್ರೆ ಆ ಕೆಲಸ ನಮ್ಮನ್ನ ಈ ಜಗತ್ತಿಗೆ ಕಟ್ಟ ಹಾಕೋದಿಲ್ಲ. ಆದ್ರಿಂದ ಕುಂತಿಯ ಮಗನೇ, ನೀನು ನಿನಗೆ ಕೊಟ್ಟಿರೋ ಡ್ಯೂಟೀಸ್ ಅನ್ನ ಭಗವಂತನ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ ಮಾಡು. ಆ ತರ ಮಾಡುವಾಗ ಅನ್ಅಟ್ಯಾಚ್ಡ್ ಆಗಿರು, ಅಟ್ಯಾಚ್ ಆಗಬೇಡ ರಿಸಲ್ಟ್ಸ್ಗೆ. ಆವಾಗ ನೀನು ಈ ಬಂಧನದಿಂದ ಮುಕ್ತನಾಗ್ತೀಯಾ. ಸೊ ನಾವು ಆ ಶ್ಲೋಕನ ಇವಾಗ ರಿಸೈಟ್ ಮಾಡೋಣ. That is shloka number 9 of third chapter. Okay Vasudha?
ಹೌದು.
ಯಜ್ಞಾರ್ಥಾತ್
ಯಜ್ಞಾರ್ಥಾತ್
ಕರ್ಮಣೋ
ಕರ್ಮಣೋ
ಅನ್ಯತ್ರ
ಅನ್ಯತ್ರ
ಲೋಕೋಯಂ
ಲೋಕೋಯಂ
ಕರ್ಮಬಂಧನಃ
ಕರ್ಮಬಂಧನಃ
ತದರ್ಥಂ
ತದರ್ಥಂ
ಕರ್ಮ ಕೌಂತೇಯ
ಕರ್ಮ ಕೌಂತೇಯ
ಮುಕ್ತಸಂಗಃ
ಮುಕ್ತಸಂಗಃ
ಸಮಾಚರ.
ಸಮಾಚರ.
ಯಜ್ಞಾರ್ಥಾತ್ ಕರ್ಮಣೋನ್ಯತ್ರ
ಯಜ್ಞಾರ್ಥಾತ್ ಕರ್ಮಣೋನ್ಯತ್ರ
ಲೋಕೋಯಂ ಕರ್ಮಬಂಧನಃ
ಲೋಕೋಯಂ ಕರ್ಮಬಂಧನಃ
ತದರ್ಥಂ ಕರ್ಮ ಕೌಂತೇಯ
ತದರ್ಥಂ ಕರ್ಮ ಕೌಂತೇಯ
ಮುಕ್ತಸಂಗಃ ಸಮಾಚರ.
ಮುಕ್ತಸಂಗ ಸಮಾಚರ.
ಸೊ ಇದ್ರೆಲ್ಲ ನಾವು ಇವಾಗ ತ್ಯಾಗ ಅನ್ನೋದ್ರ ಬಗ್ಗೆ ಈ ಫಸ್ಟ್ 10, 9, 9 ಶ್ಲೋಕಗಳಲ್ಲಿ ಮೂರನೇ ಅಧ್ಯಾಯದಲ್ಲಿ ಕರ್ಮಯೋಗ, ಅಂದ್ರೆ ಕರ್ಮ ಅಂದ್ರೆ ಕೆಲಸ, ಹೇಗೆ ಕೆಲಸವನ್ನು ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ಕೃಷ್ಣ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಕ್ರಾನಿಮ್ಗೆ ಹೋಗೋಣ. ಹರೇ ಕೃಷ್ಣ.
ಹರೇ ಕೃಷ್ಣ.